ದೇವರ ವಾಕ್ಯವನ್ನು ಹೇಳುವ ಸಮಯದಲ್ಲಿ ಮಕ್ಕಳು ದಯಮಾಡಿ ನಾನು ನಿಮ್ಗೆ ಹೇಳೋದು, ಯಾರು ಮಕ್ಕಳನ್ನ ಕರ್ಕೊಂಡು ಬಂದಿದ್ದಾರೆ ನಿಮ್ಮ ಬಗಲಾಗ ಇಟ್ಕೋಬೇಕು. ನಿಮ್ಮ ಮಕ್ಕಳನ್ನ ಹೊರಗಡೆ ಬಿಡಬಾರ್ದು. ರೋಡಿಗೆ ಹುಡುಗರು ಅಡ್ಡಾಡ್ತಾವೆ ಪ್ರಿಯರೇ. ರೋಡಿಗೆ ಅಡ್ಡಾಡಿದರೆ ಒಂದೊಂದು ಸಲ ಗಾಡಿಗಳಿಗೆ ಅಡ್ಡ ಹೋದರೆ ತೊಂದರೆಗಳಾಗ್ತವೆ. ದಯಮಾಡಿ ನಿಮ್ಮ ಮಕ್ಕಳು ಕರ್ಕೊಂಬಂದಾಗ ನಿಮ್ಮ ಮಕ್ಕಳಿಗೆ ಬೇಕಾದ ತಿಂಡಿ ತಿನಿಸುಗಳು ಏನನ್ನಿದ್ರೆ ತಗೊಂಡು ಬರ್ರಿ. ಅರ್ಥಾದ್ರೆ ಯಾಕೆ ಗೊತ್ತಾ? ಆ ಹುಡುಗರು ನೀವು ರೊಕ್ಕ ಕೊಟ್ಟಿರ್ತೀರಿ, ತಗೊಂಡು ಏನು ಮಾಡ್ತವೆ, ಈ ಕಡೆನೂ ಹೋಗ್ತವೆ ಈ ಕಡೆನೂ ಹೋಗ್ತವೆ. ಅರ್ಥಾದ್ರೆ ದಯಮಾಡಿ ನಿಮ್ಮ ಮಕ್ಕಳು ನಿಮ್ಮ ಜವಾಬ್ದಾರಿ. ಆಮೇಲೆ ಮಕ್ಕಳು ಯಾರು ಕೂಡ ಹೊರಗಡೆ ಹೋಗ್ಬಾರ್ದು. ಮಕ್ಕಳು ನಿಮ್ಮ ಬಗಲಾಗ ಇಟ್ಕೋರಿ, ಮಲಗಿಸಿರ್ಬೇಕಾದ್ರೆ. ಅರ್ಥಾದ್ರಿ? ಹಲ್ಲಿಲೂಯ್ಯ. ಹೊರಗಡೆ ಬಸ್ಸು ನೀವು ಅಲ್ಲೇ ಈ ಕಡೆ ಹೊರಗೆ ಹಂಗೆ ಕುಂದ್ರೋದಲ್ಲ, ನೀವು ಈ ಕಡೆ ಲಕ್ಷ್ಯ ಇಡ್ತೀರಿ. ಮಕ್ಕಳನ್ನ ನೀವು ಹೊರಗಡೆ ಬಿಡಬಾರ್ದು ನೋಡ್ರಿ. ಹೊರಗಡೆಗೆ ಹುಡ್ರು ಯಾವಾಗಲ್ಲಿ ತಟ್ಟಿ ಹತ್ರ ಇದೆ ನೋಡ್ರಿ. ಹಲ್ಲಿಲೋ ಈಗ ಬಸ್ಸನ್ಗಳು ನನಗೆ ಕಾಣ್ತಾರೆ, ನಿಮ್ಮ ಸೀದು ಆ ಕಡೆ ಹೊರಗಡೆ. ಹಲ್ಲಿಲೂಯ್ಯ. ದೇವ್ರಿಗೆ ಮಹಿಮೆ ಉಂಟಾಗಲಿ, ದೇವ್ರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಆ ಮಕ್ಕಳಿಗೆ ನೀವು ಕುಂದ್ರಿಸೋದು ಕಲ್ತರೆ 3 ವರ್ಷ 4 ವರ್ಷದಿಂದ ಹಿಡ್ದ 14 ವರ್ಷ ತನ ಹುಡ್ರಿಗೆ ಏನು ಕಲಿಸ್ತಾರೆ ಅವ್ರ ಜೀವನ ಇರೋವರೆಗೂ ಮರೆಯಲ್ಲ ಪ್ರಿಯರೇ. 4 ವರ್ಷದಿಂದ ಹಿಡಿದು 14 ವರ್ಷದೊಳಗೆ ಆ ಹುಡ್ರಿಗೆ ಏನು ಕಲ್ತಿರ್ತಾವ ಸಾಯೋವರೆಗೂ ಅದನ್ನು ಬಿಡಲ್ಲ. ಅದಕ್ಕೆ ಕೆಲವರು ಹಿರಿಯರು ಹೇಳ್ತಾರೆ, 3 ವರ್ಷದ ಬುದ್ಧಿ 100 ವರ್ಷದವರೆಗೆ ಅಂತ. ಹಲ್ಲೆಲೂಯ್ಯ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಬೋಲ ಯೇಸು ಕ್ರಿಸ್ತ ಮಹಾರಾಜಕ್ಕೂ ಆಮೇನ್. ದೇವರು ನಿಮ್ಮೊಂದಿಗೆ ಮಾತಾಡಲು ಇಷ್ಟಪಟ್ಟಿದ್ದಾರೆ. ನೀವು ಜಾಗೃತವಾಗಿ ಕೇಳಬೇಕು. ಕೆಲವೊಂದು ಸರ್ತಿ ವಾಕ್ಯ ನಿಮ್ಮೊಳಗೆ ಬೀಳ್ತಾ ಇರ್ತದೆ, ಯಾವುದೋ ಒಂದು ನವಂದ ಮೇಲೆ ಮಾಡ್ತಾರೆ, ಕುಂತವ್ರು ಎದ್ದು ಹೋಗ್ತೀರಿ. ಆಮೇಲೆ ನಾನು ನಿಮ್ಗೆ ಇನ್ನೊಂದು ವಾರ ಬರ್ಬೇಕಾದ್ರೆ ಬಗಲಾಗ ಒಬ್ಬೊಬ್ರು ಒಂದೊಂದು ಬಾಟ್ಲಿ ಹಿಡ್ಕೊಂಬರ್ರಿ, ನೀರಿನ ಬಾಟ್ಲಿ. ನೀರಿನ ನಾವು ಮಾಡಿ ಮಾಡಿದ್ರೆ ಎದ್ದೋಗ್ಬಿಡ್ತಾರೆ. ಆ ವಾಕ್ಯ ಏನಾಗ್ಬಿಡುತ್ತೆ ಗೊತ್ತಾ? ನಿಮ್ಮ ಪಕ್ಕದಾಗಿದ್ದವ್ರಿಗೆ ಹೋಗ್ಬಿಡುತ್ತೆ ಆಶೀರ್ವಾದ. ಪಕ್ಕದಾಗಿದ್ದವ್ರಿಗೆ ಗೊತ್ತಾ, ನಿನಗೆ ಹೋಗಲ್ಲ, ನೀನು ಎದ್ದೋಗ್ಬಿಡ್ತಿ. ಹಲ್ಲೆಲೂಯ್ಯ. ಆಮೇಲೆ ನಾವು ಪದೇ ಪದೇ ಹೇಳ್ತೀವಿ, ಬೇಗ ಬರ್ರಿ ಬೇಗ ಬರ್ರಿ ಅಂತ. ಆದರೆ ಭಾಳ ಲೇಟ್ ಆಗ್ತಾ ಇದೆ. ದಯಮಾಡಿ ಬೇಗ ಬರೋದಕ್ಕೆ ನೀವು ಪ್ರಯತ್ನ ಮಾಡಿರಿ. ಕೆಲವರು ದೂರದಿಂದ ಬರ್ತಾ ಇದ್ದೀರಿ, ಆಮೇಲೆ ಅಕ್ಕಪಕ್ಕದಿದ್ದವ್ರು ಯಾರೇ ಇರಲಿ ಸ್ವಲ್ಪ ಬೇಗ ಬರ್ರಿ. ಹಲ್ಲೆಲೂಯ್ಯ. ಯಾಕಂದ್ರೆ ಮುಂಬರ್ತಕ್ಕಂಥ ದಿವಸಗಳಲ್ಲಿ ಭಯಂಕರವಾಗಿರುವ ದಿವಸಗಳು ಬರ್ತಾ ಇವೆ.
ಭಯಂಕರ ಪ್ರಾಣ ತೆಗೆಯುವಂಥ ದಿವಸಗಳು, ಕಷ್ಟದ ದಿವಸಗಳು, ನಷ್ಟದ ದಿವಸಗಳು, ಕೊರತೆಯ ದಿವಸಗಳು, ಬೆಂಕಿ ಆವರಿಸಿ ನಾಶ ಮಾಡುವ ದಿವಸಗಳು ಮುಂಬರುವ ದಿನಗಳಲ್ಲಿ ಇವೆ. ಯಾರು ದೇವರ ವಾಕ್ಯವನ್ನು ಕೇಳಿ ಆ ವಾಕ್ಯವನ್ನು ಅವ್ರ ಹೃದಯದೊಳಗೆ ಇಟ್ಕೊಳ್ತಾರೋ ಅದೆಲ್ಲದರಿಂದ ಅವ್ರು ಏನು ಮಾಡ್ತಾರೆ? ತಪ್ಪಿಸಲ್ಪಡ್ತಾರೆ. ಎಲ್ಲ ಗೆಡ್ಡೆ. ಹಲ್ಲೆಲೂಯಾ. 112ನೆಯ ಕೀರ್ತನೆ, ಕೀರ್ತನೆ 112, 1, 2 ವಚನಗಳನ್ನು ಸಮಯದಲ್ಲಿ ಓದ್ರಿ. 112ನೇ ಕೀರ್ತನೆ 1, 2.
ಯಾಹುವಿಗೆ ಸ್ತೋತ್ರ. ಯಾವನು ಯೆಹೋವನಲ್ಲಿ ಭಯಭಕ್ತಿಯು
ಯಾವನು ಯೆಹೋವನಲ್ಲಿ ಭಯಭಕ್ತಿಯುಳ್ಳವನು
ಉಳ್ಳವನಾಗಿ ಆತನ ಆಜ್ಞೆಗಳಲ್ಲಿ
ಉಳ್ಳವನಾಗಿ ಆತನ ಆಜ್ಞೆಗಳಲ್ಲಿ ಅತ್ಯಾನಂದ ಪಡುವನು, ಅವನೇ ಧನ್ಯ.
ಅತ್ಯಾನಂದ ಪಡುವನು, ಅವನೇ ಧನ್ಯನು.
ನೀವು ಧನ್ಯರಾಗಬೇಕಾ, ದರಿದ್ರರಾಗಬೇಕಾ? ಧನ್ಯರಾಗ್ಬೇಕಾದ್ರೆ ಏನು ಮಾಡ್ಬೇಕು? ದೈವ ಸೇವಕರು ನಿಮ್ಮ ಊರು ಸಮೀಪದ ನಿಮ್ಮ ಮನೆಗೆ ಕರಿಬೇಕು ನೀವು. ಅಯ್ಯ ಅಣ್ಣ ತಮ್ಮರು ಏನನ್ನ ಅಂತಾರೆ, ಅಣ್ಣ ತಮ್ಮರು ನರಕದಾಗ ಬಿದ್ರೆ ನೀನು ನರಕದಾಗ ಹೋಗ್ತೀಯ, ನಾಳೆ ಅವ್ರ ಜೊತೆ ನೀನು ಹೋಗ್ಬಿಡ್ತಿ. ಯಾಕೆ ಗೊತ್ತಾ? ನಿಮ್ಮ ಮನೆಗೆ ಆಶೀರ್ವಾದ ಇಲ್ಲ. ದೈವ ಸೇವಕರು ನಿಮ್ಮ ಮನೆಗೆ ವರ್ಷಕ್ಕೊಂದ್ಸಲ ಬರೆದ್ರೆ, ವರ್ಷಕ್ಕೊಂದ್ಸಲ ಬಂದರೆ ಆ ವರ್ಷಕ್ಕೊಂದ್ಸಲ ಹೇಳಿದ ವಾಕ್ಯ ಆ ವರ್ಷ ದಿನಮಾನ ಇರಲ್ಲ ನಿನ್ನಲ್ಲಿ, ಇರುತ್ತಾ? ತಿಂಗಳಿಗೆ ಒಂದ್ಸಲ ಆದರೂ ದೈವ ಸೇವಕರು ನಿಮ್ಮ ಮನೆಗೆ ಕರಿಬೇಕು. ಹಲ್ಲೆಲೂಯಾ. ದೈವ ಸೇವಕರು ನಿಮ್ಮ ಮನೆಗೆ ಬರೋದ್ರಿಂದ ಅವರಿಂದ ಯಾರು ಬರ್ತಾರೆ ಗೊತ್ತಾ? ಏಸಪ್ಪ ಬರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಏಸಪ್ಪ ಬಂದ ಮೇಲೆ ಎಲ್ಲ ಆಶೀರ್ವಾದಗಳು ಇರ್ತಾವ. ಹಲ್ಲೆಲೂಯಾ, ಆಮೇನ್. ನೋಡ್ರಿ, ಭಯ ಭಕ್ತಿ ಅಂತ ಹತ್ತರಲ್ಲಿ ಒಂದು ಪಾಲ ಯಾರ್ದ್ರಿ? ದೇವ್ರದ್ದು. ಅದನ್ನ ನೀವೇ ಕಳ್ಳತನ ಮಾಡಬಾರ್ದು. ಕಳ್ಳತನ ಮಾಡೋದಂತ ನೀವು ತಿಂದ್ರೆ, ನೀವು 100 ರೂಪಾಯಿ ನಿಮಗೆ ಬಂತಪ್ಪ ದುಡಿದ್ರವ ಏನು ಮಾಡ್ಬೇಕು ನೀವು? ಅದರಲ್ಲಿ 10 ರೂಪಾಯಿ ದೇವರಿಗೆ ಸಮರ್ಪಣೆ ಮಾಡಬೇಕು. ದೀಕ್ಷೆ ಹೊಂದಿದ ಮಕ್ಕಳೇ, ನೀವು ಜಾಗೃತವಾಗಿರ್ರಿ, ಕೇಳ್ರಿ. ನೀವು ಎದಲ್ದೊಡ್ಡಿ ಗ್ರಾಮದಲ್ಲಿ ಒಬ್ಬರು ಕೊಡ್ತಾ ಇದ್ದಾರೆ ದಶಮ ಭಾಗ. ಪ್ರಿಯವಾದವರೇ, ಗಿಣವಾರದಲ್ಲಿ ಕೆಲವರು ದುಡಿದು ಕಷ್ಟಪಟ್ಟು ಕೂಲಿ ಮಾಡಿ ದುಡಿದು ಅದರಲ್ಲಿ ಬಂದಿರುವಂಥ ದಶಮ ಭಾಗ ತೆಗೆದು ದೇವರ ಸನ್ನಿಧಿಗೆ ಕೊಡ್ತಾರೆ. ಬಾಪುರಲ್ಲಿ ಒಬ್ರು ಕೊಡ್ತಾ ಬರ್ತಾ ಇದ್ರು, ಈಗ ಇಬ್ರು ಕೊಡ್ತಾ, ಈ ವರ್ಷ ಇನ್ನೊಬ್ರು ಕೊಟ್ಟಿದ್ದಾರೆ ಪ್ರಿಯರು.
ಅಂದ್ರೆ ಅರ್ಥ ಏನು? ದೇವರ ಮಾತಿಗೆ ವಿಧೇಯತೆ. ಅದೇ ನಕ್ಕುಂದಿಯಲ್ಲಿ ಒಬ್ರು ಕೊಡ್ತಾ ಇದ್ದಾರೆ. ಎಲ್ಲಿದ್ರು ನೀವು? ಇದು ಯಾವ್ದಾರ ಊರು? ನೀವಿರೋ ಊರು ಪೋತ್ನಾಳ. ಪೋತ್ನಾಳದಿಂದ ಒಬ್ರು ಕೊಡ್ತಾ ಇದ್ದಾರೆ ದಶಮ ಭಾಗ. ಆಮೇಲೆ ಇನ್ನೂ ಕೆಲವರು ಕೊಡ್ತಾ ಇದ್ದಾರೆ, ಅಂದ್ರೆ ಬಹಳ ಮಂದಿ ಇಲ್ಲ, ಎಲ್ಲ ಕುಡಿಸ 10 ಮಂದಿ ಇಲ್ಲ ಪ್ರಿಯ. ಗಿಡವಾರದಲ್ಲಿ ಒಬ್ರು ಇಲ್ಲಿವರೆಗೆ ಕೊಡ್ತಾ ಬಂದಿದ್ದಾರೆ, ಇಲ್ಲಿವರೆಗೂ ಕೊಡ್ತಾ ಬಂದಿದ್ದಾರೆ. ದಶಮ ಭಾಗ ತೆಗೆದು ದೇವರ ಸನ್ನಿಧಿಗೆ ಮುಟ್ಟಿಸ್ತಾ ಇದ್ದಾರೆ. ಯಾಕಪ್ಪ ದಶಮ ಭಾಗ ಕೊಡ್ಬೇಕಂತಂದ್ರೆ, ದೇವಲೋಕ ಬಂಗಾರದ ಲೋಕ, ಬಂಗಾರದ ಮನೆ ಅದು. ಅರ್ಥ ಆದ್ರೆ ಸೈತಾನ್ ಏನಂತಾನೆ ಗೊತ್ತಾ? ಏನ್ ಮಾಡ್ಲಿಲ್ಲ, ನಿನ್ನ ಆಜ್ಞೆಯನ್ನ ಮೀರಿ ನಡೆದಿದ್ದಾರೆ, ಇವ್ರನ್ನ ಹೆಂಗಪ್ಪ ನಿನ್ನ ಲೋಕಕ್ಕೆ ಕರ್ಕೊಂತೀಯ ಅಂತ ಹೇಳ್ತಾನೆ ದೇವರು. ಯಾರು? ಸೈತಾನ. ಆಜ್ಞೆಗಳನ್ನ ಮೀರಬಾರ್ದು, ಸಮಯವನ್ನ ದೇವರಿಗೆ ಕೊಡಬೇಕು. ಯಜಮಾನನಿಗೆ ಸಲ್ಲಿಸೋದು ಯಜಮಾನಿಗೆ ಸಲ್ಲಿಸಬೇಕು, ಹಿರಿಯರಿಗೆ ಸಲ್ಲಿಸೋದು ಹಿರಿಯರಿಗೆ ಸಲ್ಲಿಸಬೇಕು. ಭಕ್ತಿ ಅಂದ್ರೆ ಅದರಿ ಪ್ರಿಯರೇ. ಹಲ್ಲೆಲೂಯಾ. ಬರೀ ವಾಕ್ಯ ಕೇಳಿದ್ರೆ ಮನೆಗೆ ಹೋದ್ರೆ ಉಪಯೋಗ ಇಲ್ಲ. ವಾಕ್ಯ ಚೆನ್ನಾಗಿ ಹಾಡಾಡಿದ್ರೆ ಅಥವಾ ಪ್ರಿಯವಾದ ಅನೇಕ ವಾಕ್ಯಗಳನ್ನ ಹಾಡುಗಳನ್ನು ನೀವು ಕೇಳ್ತಾ ಇದ್ರಿ, ಉಪಯೋಗ ಇಲ್ಲ. ನಿಮ್ಮಲ್ಲಿ ಭಕ್ತಿ ಹೊರಗೆ ಬರ್ಬೇಕು. ನಿಮ್ಮಲ್ಲಿ ಸೊಕ್ಕು, ಗರ್ವ, ಅಹಂಕಾರ ಅನ್ನೋದು ಐತಲ್ಲ, ಅದನ್ನ ಏನ್ ಮಾಡ್ಬೇಕು ಗೊತ್ತೇ? ತೆಗೆದು ಬಿಸಾಕ್ಬೇಕು ಪ್ರಿಯರೇ. ನಿಮಗೆ ಗೊತ್ತಿಲ್ಲದಂಗೆ ಅವನು ಸೈತಾನ ಒಳಗೆ ಹೋಗ್ಕೊಂಡು ನಿಮ್ ಕಾರ್ಯ ಮಾಡಕ್ಕಿತ್ತಲ್ಲ. ಪ್ರೀತಿ ಇಲ್ಲದವ್ರು ಏನ್ ಮಾಡ್ತಾರೆ? ಕೋಪಿಷ್ಠರಾಗಿ ಜೀವಿಸ್ತಾರೆ, ತಮಗೆ ಇಷ್ಟ ಬಂದಂಗೆ ಜೀವಿಸ್ತಾರೆ. ಹಲ್ಲೆಲೂಯಾ. ಯಾಕಪ್ಪ ಪ್ರತಿ ಸಾರ ಅಯ್ಯರು ಇದನ್ನ ಹೇಳ್ತಾ ಇದ್ದಾರೆ ಅಂದ್ರೆ, ಇವತ್ತು ಪ್ರತಿ ರೋಗಕ್ಕೂ, ಪ್ರತಿ ಬಾಧೆಗೂ, ಪ್ರತಿ ಕಷ್ಟಕ್ಕೂ, ಪ್ರತಿ ನಷ್ಟಕ್ಕೂ, ಪ್ರತಿ ಅಸಮಾಧಾನಕ್ಕೂ, ಅಸಂತೋಷಕ್ಕೂ ಮೂಲವಾದ ಕಾರಣ ಏನಂದ್ರೆ ಭಯ ಇಲ್ಲ, ಭಕ್ತಿ ಇಲ್ಲ. ಬರೀ ವಾಕ್ಯ ಕೇಳ್ತಾರೆ ಅಷ್ಟೇ. ದೇವರಿಲ್ಲಿ ಮಾತಾಡ್ತಾರೆ ಪ್ರಿಯ. ಹಲ್ಲೆಲೂಯಾ. ದೇವರಿಲ್ಲಿ ಮಾತಾಡ್ತಾರೆ. ನಿನ್ನ ಯಜಮಾನ ದೈವ ಸೇವಕ ಆದ್ರೆ ಒಳ್ಳೇದಾದ್ರೆ ನೀನು ಭಕ್ತಿ ಇರ್ಲಿಕ್ಕೆ ಉಪಯೋಗ ಇಲ್ಲ. ಒಂದ್ರೆ ನೀನು ಬೋಧಕನಾದ್ರೆ ಒಳ್ಳೇದಾದ್ರೆ ನೀನು ಬೋಧನೆ ಪ್ರಕಾರ ಜೀವಿಸಲಾರ್ದ್ರ ಉಪಯೋಗ ಇಲ್ಲ. ಪರಲೋಕ ರಾಜ್ಯವನ್ನ, ಪರಲೋಕದಲ್ಲಿರುವ ದೇವರು ಭೂಲೋಕಕ್ಕೆ ಬಂದು ತಾನೇ ಈ ಒಂದು ಏನು ಸಭೆಯನ್ನು ಸ್ಥಾಪನೆ ಮಾಡಿದ್ರು. ನೀನು ಸಭೆಯಲ್ಲಿ ವಾಕ್ಯ ಕೇಳಿದ್ರು, ಅದರಲ್ಲಿ ಇದ್ರೂ ಕೂಡ ಫಲವಿಲ್ಲದ ರೀತಿಯಲ್ಲಿ ನೀನು ಜೀವಿಸಿದ್ರೆ ಉಪಯೋಗ ಇಲ್ಲಂದ್ರೆ ವಾಕ್ಯ ಪ್ರಕಾರ ನಡೀಲಾರ್ದಂಗೆ ಉಪಯೋಗ ಇಲ್ಲ ಪ್ರಿಯರು, ಉಪಯೋಗ ಇಲ್ಲ. ಇವು ಬಿಡ್ಬೇಕಂದ್ರೆ ಬಿಡಬೇಕು, ಇವು ಮಾಡ್ಬೇಕಂದ್ರೆ ಮಾಡಬೇಕು. ಆ ಪ್ರಕಾರ ನೀನು ಮಾಡಿದ್ರೆ ಪರಲೋಕ ಅಲ್ಲೆಲ್ಲ ಇಲ್ಲೇ ನೀನು ಅನುಭವಿಸ್ತೀವಿ.
ಯಾರು ನಿನ್ನ ಬೈದ್ರು, ಯಾರು ನಿನ್ನ ನಿಂದನೆ ಮಾಡಿದ್ರು, ಯಾರು ನಿನ್ನ ನಿಷ್ಠುರ ಮಾಡಿದ್ರು, ಯಾವ ಕೂಡ ನಿನಗೆ ಹತ್ತಂಗಲ್ಲ ಪ್ರಿಯರೇ. ಎಲ್ಲ ಗಟ್ಟಿಯಾಗಿ ಚಪ್ಪಡಿ ನಾವು. ಅವ್ರು ಹೆಂಗ ಇದು ಮಾಡಿದ್ರೆ ಹಂಗಂಗ ನಿನ್ನ ಮೇಲಕ್ಕೆ ಬರ್ತೀವಿ. ಆದ್ರೆ ನಿನ್ನ ಪ್ರೀತಿ ವ್ಯಕ್ತಪಡಿಸ್ಬೇಕು, ಬಿಟ್ಟು ಓಡೋಗೋದಲ್ಲ. ನಾನು ಸಹಿಸಂಗಿಲ್ಲ ಪ್ರಿಯರೇ. ಕುಟುಂಬದಲ್ಲಿ ಹೊಂದಾಣಿಕೆಯಾಗಿ ಇರೋದು ನಾನು ಇಷ್ಟಪಡ್ತೀನಿ. ಕುಟುಂಬದಾಗ ಏನೋ ಬಂತಂದ್ರೆ ಓಡಂದಪ್ಪ ನಾನು ಇಷ್ಟಪಡೋದು. ನಮ್ಮಪ್ಪ ಯೇಸಪ್ಪ ಕಲಿಸಿಲ್ಲ ಪ್ರಿಯರು. ಹಲಿಲಯ್ಯ. ಅಂಥದ್ರ ಮಧ್ಯದಲ್ಲಿ ನಾನು ಏನಾಗ್ಬೇಕು? ಮುಳ್ಳುಗಳ ಮಧ್ಯದಲ್ಲಿ ಗುಲಾಬಿ ಇದ್ದಂತೆ, ಹೊಲಸಾಗಿರ್ತಕ್ಕಂಥ ನೀರಿನಲ್ಲಿ ಕೊಳಚೆ ಪ್ರದೇಶದಲ್ಲಿ ಕಮಲದ ಹೂವಿನಂತೆ ನಾವಿರಬೇಕು. ಹಲ್ಲೆಲೂಯ. ಪ್ರಪಂಚವೆಲ್ಲ ಏನಾಗಿದ್ರೆ ಪಾಪದಿಂದ ತುಂಬಿದೆ ಪ್ರಿಯರು. ಅವರಂತಾರೆ, ನೀವೇನು ಬೇರೆ ಇದ್ದೀರಿ, ನೀವು ಅಷ್ಟೇ ಇಲ್ಲ, ನಾವಿದ್ದಂಗೆ ನೀವು ಇದ್ದೀರಿ ಅಂತಾರೆ. ಅಂದಮೇಲೆ ಅವರಿಗೆ ನಮಗೆ ವ್ಯತ್ಯಾಸ ಏನನ್ನ ಇರ್ಬೇಕಾ ಇರಬಾರ್ದು? ಇರ್ಬೇಕಾ ಇರಬಾರ್ದು? ಇರ್ಬೇಕು. ಈಗ ಒಬ್ಬ ಯಜಮಾನ ಮಕ್ಕಳನ್ನ ಚೆನ್ನಾಗಿ ಸಾಕಿದ್ದಾನೆ, ಅವ್ರು ಕೊಡೋದೆಲ್ಲ ಕೊಟ್ಟಿದ್ದಾನೆ, ಅವ್ರು ದೊಡ್ಡವರಾಗಿದ್ದಾರೆ. ಈಗ ಆ ಯಜಮಾನ ಏನು ಮಾಡ್ಬೇಕು? ಕುಂದರ್ಸ್ಬೇಕು. ಮಕ್ಕಳ ದಷ್ಟಪುಷ್ಟವಾಗಿದ್ದರಲ್ಲಿ ಇವರು ಬದುಕು ಮಾಡ್ಬೇಕು. ಆ ಯಜಮಾನನೇ ರಾತ್ರಿ ನೀರು ಕಟ್ಟಕ್ಕೆ ಹೋದ್ನಂತ ತಿಳ್ಕರಿ, ಮಗ ರಾಮ್ ಪುಷ್ ಅಂತ ಮಕ್ಕಳನ್ನ ತಿಳ್ಕರಿ. ವಾಕ್ಯ ಹಿಡ್ಕೊಂಡು ನಡೆದಂಗ ಬಿಟ್ಟಂಗ. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಎಲ್ಲೈತೆ ಸನ್ಮಾನ? ಇನ್ನು ಕೆಲವರು ಅಂತಾರೆ, ಮಗ ತಂದಿನ ಸನ್ಮಾನಿಸಲಿ, ಸೊಸೆ ನಾನು ಬೇಡ. ನೀನು ಏನು? ಮಗನ ಅರ್ಧ ಭಾಗ. ನೀನು ಏನಿದ್ದಂಗ? ಮಗ ಇದ್ದಂಗ. ನೀನ್ ಏನ್ ಮಾಡ್ಬೇಕ? ಸನ್ಮಾನ ಮಾಡ್ಬೇಕ. ತಂದೆ ತಾಯಿ ಬೆಳೆವರೆಗೆ ಅವ್ರ ತಂದೆ ತಾಯಿ, ಮದುವೆ ಮಾಡೋವರೆಗೆ ಅವ್ರ ತಂದೆ ತಾಯಿ. ಮದುವೆ ಮಾಡಿದ್ರೆ ನಿನಗೆ ತಂದೆ ತಾಯಿ ಯಾರು ಗೊತ್ತಾ? ನಿನ್ನ ಜೀವನ ಇರುವವರೆಗೆ ನಿನಗೆ ಜೊತೆಯಾಗಿರೋ ಯಾರು? ಅತ್ತೆ ಮಾವ. ಭಕ್ತಿ ಅಂದ್ರೆ ಹುಡುಗಾಟಿಗೆ ಅಲ್ಲ. ಅದಕ್ಕೆ ಯೇಸಪ್ಪ ಎಷ್ಟು ನಿಂದನೆ ಮಾಡಿದ್ರು, ಎಷ್ಟು ಇದು ಮಾಡಿದ್ರು, ಹೆಂಗೆ ಏನು ತೋರಿಸಿದತ್ತ? ಪ್ರೀತಿ ವ್ಯಕ್ತಪಡಿಸಿದ. ಮತ್ತೆ ನಿಮಗೆ ಪರೀಕ್ಷೆ, ತಾಳ್ಮೆ ಐತಿ ಅನ್ನೋದು ಪರೀಕ್ಷೆ ಬಂದಾಗ ನೀವೇನು ವ್ಯಕ್ತಪಡಿಸ್ತೀರಿ? ಒಂದೊಂದ್ಸಲ ರಾತ್ರಿ ನಿದ್ದಿರಂಗಿಲ್ಲ ಪ್ರಿಯರೇ. ಕೆಲವ್ರು ನೆನೆಸ್ಕೊಂತೀನಿ ನಾನು, ಜಗ್ಗಿ ಕಣ್ಣೀರು ಬರ್ತಾವೆ ಪ್ರಿಯರೇ. ಎಸಪ್ಪ, ನನ್ನ ಸೇವೆಯಲ್ಲಿ ನಾನು ಸರಿ ಮಾಡಲಿಲ್ಲ ಬಿಡಪ್ಪ, ನೀನು ಹೇಳಿದ ಪ್ರಕಾರವಾಗಿ ನಾನು ಏನು ಮಾಡಿದ್ದೀನಿ ಹೇಳಿದ್ದೀನಿ, ಆದ್ರೆ ಇವ್ರು ಇನ್ನೂ ಕಲ್ತುಕೊಳ್ತಾ ಇಲ್ಲಲ್ಲ, ಇನ್ನು ನಾನು ಹೇಗೆ, ಇನ್ನು ನಾನು ಯಾವ ಪ್ರಕಾರ ಇವರಿಗೆ ಮಾಡಬೇಕು, ಯಾವ ಪ್ರಕಾರವಾಗಿ ಇವರಿಗೆ ಪ್ರೀತಿ ತೋರಿಸ್ಬೇಕು. ಗದರಿಸೋರ್ನ ಗದರಿಸ್ತೀನಿ, ಗದರಿಸೋರ್ ಗದರಿಸ್ತೀನಿ, ಆದರೆ ನನ್ನಲ್ಲಿ ಅವ್ರ ಮೇಲೆ ದ್ವೇಷ ಇಡಲ್ಲ ಪ್ರಿಯರೇ. ಹಲ್ಲೆಲೂಯಾ. ದ್ವೇಷ ಅಲ್ಲ, ತಪ್ಪು ಮಾಡಿದಾಗ ಗದರಿಸ್ತೀನಿ. ಆ ಗದರಿಸುವಿಕೆಯನ್ನೇ ಅವರು ಬಂಡವಾಳ ಮಾಡಿಕೊಂಡ ಜೀವನ ಪೂರ್ತಿ ದ್ವೇಷಿಸೋರು ಇದ್ದಾರೆ ಪ್ರಿಯರು. ನಾನೊಂದು ಮಾತು ಹೇಳ್ತೀನಿ, ಅದು ದೇವರ ಪ್ರೀತಿ ಅಲ್ಲ.
ದೇವರು ನನಗೆ ಕೊಟ್ಟದ್ರಲ್ಲಿ ಪ್ರತಿ ದಿವಸ ನೀವು ಯೇಸಪ್ಪನ ರೂಪದಲ್ಲಿ ನೀವು ಬೆಳಿಬೇಕಂತ ನನ್ನ ಆಸೆ. ಎಲ್ಲ ಗಟ್ಟಿಚ್ಚ ಯೇಸಪ್ಪನ ರೂಪ ನಿಮ್ಮೊಳಗಿಂದ ಹೊರಗೆ ತರಬೇಕು. ತಾಳ್ಮೆ ಹೊರಗೆ ಬರಬೇಕು, ಪ್ರೀತಿ ಹೊರಗೆ ಬರಬೇಕು, ಕ್ಷಮಾಪಣೆ ಹೃದಯ ಹೊರಗೆ ಬರಬೇಕು. ಅವಾಗ ನೀನು ದೇವ್ರ ಮಗಳು, ದೇವ್ರ ಮಗ. ಹಲ್ಲೆಲೂಯಾ. ಅದಕ್ಕೆ ಅಂತ ದಿನಾ ಪ್ರಸವವೇದನೆ ಪಡ್ತಾ ಇದ್ದೀನಿ ಎಂಬುದಾಗಿ ಪೌಲವರು ಹೇಳ್ತಾ ಇದ್ದಾರೆ. ಯಾಕೆ? ಹಿಂದಿನ ನಡೀತ, ಹಿಂದಿನ ಜೀವಿತ ಅಪವಿತ್ರವಾದ ಜೀವಿತ, ಬಂಡುತನದ ಜೀವಿತ, ದೇವರಿಗೆ ವಿರೋಧವಾಗಿರುವಂತ ಜೀವಿತ, ನಾಶನವಾದ ಜೀವಿತ. ಆದ್ರೆ ಈಗ ನೀವು ದೇವರಲ್ಲಿದ್ದವರು. Praise the Lord. ಅದಕ್ಕಾಗಿ ನನ್ನ ಮನೆ ಒಂದು ಏನು ಗೊತ್ತಾ, ವಾಕ್ಯ ಕೇಳ್ತಾರೆ, ಮನಸ್ಸಿನಾಗ ಇಟ್ಕೊಳ್ರಿ, ನೀವು ನಡ್ಕೊಳ್ರಿ ಪ್ರಿಯರೇ. ಹಲ್ಲೆಲೂಯಾ. ನೀವು ನಡ್ಕೊಂಡ್ರೆ ನಿಜವಾಗಿ ಹೇಳ್ಬೇಕಂದ್ರೆ ದೇವ್ರು ನನ್ನ ಕೂಡ ಮಾತಾಡಿದ್ದೇನು ಗೊತ್ತಾ, ಎಲ್ಲರೂ ಯಾವುದೇ ಸಮಸ್ಯೆಯಲ್ಲಿ ನಾನು ಪರಿಹಾರ ಮಾಡಿ ಮತ್ತೆ ಅವ್ರ ಜೊತೆಗೆ ನಾನು ಇರ್ತೇನೆ ಅಂತ ಹೇಳಿದಾರೆ ಪ್ರಿಯರೇ. ಪ್ರೇಸ್ ಜೊತೆಗೆ ನಾನು ಇರ್ತೀನಿ. ಹಲ್ಲೆಲೂಯಾ. ಅದಕ್ಕೆ ತಂದೆ ತಾಯಿ ಜ್ಞಾನೋಕ್ತಿ ಗ್ರಂಥದಲ್ಲಿದೆ, ತಾಯಿಯ ಮಾತನ್ನು ಮರಿಬೇಡ, ತಂದೆ ಮಾತನ್ನು. ಕೆಲವೊಬ್ಬರು ನಮ್ಮಪ್ಪ ಕುಡುಕರಿ, ಹೌದಾ, ನಿಮ್ಮಪ್ಪ ನಿಮ್ಮಮ್ಮ ಆಶೀರ್ವಾದ ಬೇಡ ನಿನಗೆ, ನೀನೀಗ ರಕ್ಷಣೆ ಹೊಂದಿದಿ, ಈಗ ದೇವ್ರ ಮಗ ಆಗಿದ್ದೆ, ನೀನು ಎಲ್ಲ ರೀತಿಗೆ ನಡ್ಕೊಳ್ಳ, ಒಳ್ಳೆ ರೀತಿ ನಡ್ಕೊಳ್ತಾ ಇದ್ದೀ, ಆದ್ರೆ ನಿಮ್ಮಪ್ಪ ಇನ್ನ ಕುಡಿತಾ ಇದ್ದಾನೆ, ನಿಮ್ಮಮ್ಮ ಇನ್ನ ಬೈತಾ ಇದ್ದಾಳೆ, ಅವರ ಆಶೀರ್ವಾದ ಬೇಡ ನಿನಗೆ, ನಿನ್ನ ಮೊಣಕಾಲೂರು ಅವ್ರ ಹತ್ರ ಆಶೀರ್ವಾದ ತಗ. ಯಾಕೆ ಗೊತ್ತಾ? ಪ್ರಪಂಚವನ್ನ ಪ್ರಥಮವಾಗಿ ತೋರಿಸಿದ್ದೇ ಅವರು, ಗುರುವನ್ನ ತೋರಿಸಿದ್ದೇ ಅವರು, ಅಣ್ಣ ತಮ್ಮ ಅಕ್ಕ ತಂಗಿ ಅಂತಕ್ಕಂಥ ತೋರಿಸಿದ್ದೇ ಅವರು, ಅಮ್ಮ ಈ ಲೋಕದ ಭಾಷೆಯನ್ನ ಕಲಿಸಿದ್ದೇ ಅವರು. ಅದಕ್ಕೆ ಮಲಾಕಿ ಗ್ರಂಥದಲ್ಲಿ ಒಂದದಲ್ಲಿ ನಾನು ಓದಿಬಿಟ್ಟೆ, ನನಗೆ ಬಹಳ ಏನ್ ಗೊತ್ತಾ, ನೀವು ಭ್ರಷ್ಟರನ್ನ ನಿಷ್ಠೂರವಾಗಿ ನೀವು ಎಣಿಸ್ತಾ ಇದ್ದೀರ, ಅದಕ್ಕಾಗಿ ನನಗೆ ಕೋಪ ಬರ್ತಿದೆ ಅಂದ್ರೆ ಭ್ರಷ್ಟರನ್ನು ಕೂಡ ನಾನೇ ಸೃಷ್ಟಿ ಮಾಡೀನಿ. ನೀವು ನನ್ನನ್ನು ಧ್ಯಾನ ಮಾಡಲಾರ್ದೆ ಇರುವಂತ ಸಮಯದಲ್ಲಿ ನೀವು ಭ್ರಷ್ಟರೇ ಅಲ್ಲ, ಆದ್ರೆ ಈಗ ಶುದ್ಧಿಯಾಗಿದ್ದಕ್ಕಾಗಿ ನೀವು ನಿಮ್ಮ ಹೃದಯವನ್ನು ಕೊಪ್ಪಿಸಿಕೊಂಡು ಅವರನ್ನು ತಾತ್ಸಾರ ಮಾಡ್ತಾ ಇದ್ದೀರಿ. ಎಂಥ ಮಾತು ದೇವ್ರು ಹೇಳೋದು. ಅದಕ್ಕಾಗಿ ದಯಮಾಡಿ ಪ್ರೀತಿಯನ್ನು ಬೆಳೆಸ್ಕೊಳ್ರಿ, ದೇವರನ್ನು ಅಂಟಿಕೊಂಡಿರ್ರಿ. ಹಲ್ಲೆಲೂಯಾ. ಫಿಲಿಪ್ಪದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 4ನೇ ವಚನ.
ಯಾವಾಗಲೂ ಪ್ರಾರ್ಥನೆ ಮಾಡ್ರಿ, ಎಲ್ಲ ವಿಷಯದಲ್ಲಿ ಪ್ರಾರ್ಥನೆ ಮಾಡ್ರಿ. ಪ್ರಾರ್ಥನೆ ಅಂದ್ರೆ ಹೆಂಗೆ ಗೊತ್ತಾ? ಕಣ್ಮುಚ್ಚಿ ಮೊಣಕಾಲೂರಿ ಮಾಡೋದಂದ್ರೆ ಪ್ರಾರ್ಥನೆ ಅಲ್ಲ. ನೀನು ನಡೆಯುವಾಗಲೂ ಪ್ರಾರ್ಥನೆ ಮಾಡು. ನಿನ್ನನ್ನು ಹಾಳು ಮಾಡೋ ಬುದ್ಧಿ ಯಾವುದೈತಿ ನಿನ್ನೊಳಗ, ಅದಕ್ಕಾಗಿ ಉಪವಾಸದಿಂದ ಪ್ರಾರ್ಥನೆ ಮಾಡು. ಹಲ್ಲೆಲೂಯ. ಓದ್ರಿ ಫಿಲಿಪ್ಪಿ 4:4.
ಯಾವಾಗಲೂ ಕರ್ತನಲ್ಲಿ
ಯಾವಾಗಲೂ ಕರ್ತನಲ್ಲಿ.
ಸಂತೋಷಿಸಿರಿ.
ಹೆಂಗ್ರದ ಇದು? ತಾಳ್ಮೆ ಇದ್ದವ್ರು ಮಾಡೋ ಕೆಲಸ, ಪ್ರೀತಿ ಇದ್ದವ್ರು ಮಾಡೋ ಕೆಲಸ, ನೀತಿ ಇದ್ದವ್ರು ಮಾಡೋ ಕೆಲಸ. ಹಲ್ಲೆಲೂಯ. 9 ತಿಂಗಳು ಬಂದ ತಕ್ಷಣನೇ, 2 ತಿಂಗಳು 3 ತಿಂಗಳದಾಗೆ ವಾಂತಿ ಆಗ್ತಿರ್ತತೆ. ಆ ತಾಯಿ ಹಂಗೇ ತೊಡ್ಕೊಂತಾಳ ಪ್ರಿಯರೇ. ಹೊಟ್ಟೆ ನೋವು ಅಂತ ಬರುತ್ತೆ, ತಲೆ ಸುತ್ತೋದು ಬರುತ್ತೆ, ತಲೆನೋವು ಬರುತ್ತೆ. ಆಮೇಲೆ 6 ತಿಂಗಳು 8 ತಿಂಗಳಾದ್ರೆ ಮತ್ತೆ ತ್ರಾಸಾಗುತ್ತೆ ಪ್ರಿಯರೇ. 9 ತಿಂಗಳ ತ್ರಾಸಾಗುತ್ತೆ. ಆಮೇಲೆ ಲಾಸ್ಟಿಗೆ ಒಂದು ತ್ರಾಸಾಗತ್ತೆ, ಏನು ಗೊತ್ತಾ? ನೋವುಗಳು ಬಂದಾಗ ಭಯಂಕರ ತ್ರಾಸು ಪ್ರಿಯರೇ. ಅದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಮತ್ತು ಅದು ಹೊರಗಿದ್ದಲ್ಲ ವಿಷಯ. ಆ ನೋವನ್ನ ಯೇಸಪ್ಪ ಹೇಳ್ತಾರೆ, ಯಾವಾಗ ಮಗು ಬಂತು ಆ ನೋವೆಲ್ಲ ಮರೆತು ಬಿಡ್ತಾರಂತ. ಬಯಸಲ್ಲ. ಅದೇ ಪ್ರಕಾರವಾಗಿ ಆಕೆ ಎಷ್ಟು ಸಂತೋಷ ಪಡ್ತಾಳೆ. ದೇವರಿಗೆ ಮೈಮುಟ್ಟಾಗಲಿ, ಮನೆಯಲ್ಲಿದ್ದವರು ಎಲ್ಲರೂ ಸಂತೋಷ ಪಡ್ತಾರೆ. ಅದೇ ಪ್ರಕಾರವಾಗಿ ನಿನಗೆ ಕಷ್ಟ ಬಂದ್ರೆ, ದುಃಖ ಬಂದ್ರೆ, ನೋವು ಬಂದ್ರೆ, ನಿನ್ನ ಯಾರಾದ್ರೂ ಹಿಂಸೆ ಪಡಿಸಿದ್ರೆ, ಬೇಯಿದ್ರೆ, ಹೊಡೆದ್ರೆ, ಅಷ್ಟರಲ್ಲಿ ಅದರಲ್ಲಿ ನೀನು ದೇವರನ್ನು ಸ್ತುತಿ ಮಾಡು. ಈ ಭಕ್ತಿ ನೀನು ಕಲ್ಕಂಡ್ರೆ ಸೈತಾನ ಬಾಲ ಮುದ್ರಿಕೊಂಡು ಓಡೋಗ್ತಾನೆ, ನೀನು ಸಮೀಪಕ್ಕೆ ಬರಲ್ಲ. Praise Lord. ನೀನಿದು ಕಲ್ಕೊಳ್ಳಾರ್ದಂಗೆ ಅವರು ಜಗಳ ಗಂಟ. ಯೇಸಪ್ಪ ಹೇಳ್ತಾ ಇದ್ದಾನೆ, ಅವನು ಮುಟ್ಟಿದ್ರೆ ಕೊಲೆಗಾರ ಅಂತ ಯೋಹಾನ್ ಬರೆಸುವಾರ್ತೆಯಲ್ಲಿ. ಅವನಿಗೆ ಸಪೋರ್ಟ್ ಮಾಡ್ತೀಯ ಅಂತ ಅರ್ಥ. ಅರ್ಥ ಆತ್ರಿ? ದೇವ್ರ ವಾಕ್ಯವನ್ನು ಪ್ರೀತಿ ಮಾಡ್ರಿ, ವಾಕ್ಯವನ್ನು ಓದ್ರಿ, ವಾಕ್ಯವನ್ನು ಅಂಟಿಕೊಂಡಿರ್ರಿ. ಯಾಕೆ ಗೊತ್ತಾ? ಇಡೀ ಪ್ರಪಂಚ ಅಲ್ಲ, ಸರ್ವ ದೇಶಗಳು, ಎಲ್ಲ ದೂತರು, ದೇವರು ಸರ್ವವೂ ಈ ಒಂದು ಗ್ರಂಥದಲ್ಲಿದೆ ಪ್ರಿಯರೇ. ಎಲ್ಲ ಗಟ್ಟಿ ಚಪ್ಪಾಳೆ. ಹಲ್ಲೆಲೂಯಾ. ದೇವರ ವಾಕ್ಯ ನಮ್ಮ ಆತ್ಮ ಲಾಭಕ್ಕಾಗಿ ಆಶ್ರಯಿಸಿ ಕಾಪಾಡಲಿ. ದಿನಕರೆಯರ ಸಮಯದಲ್ಲಿ ವಾಕ್ಯವನ್ನು ಪ್ರಬೋಧನೆ ಮಾಡ್ತಾರೆ ಪರಿಶುದ್ಧಾತ್ಮ ಬಲದಿಂದ. ಎಲ್ಲರೂ ಗಟ್ಟಿ ಚಪ್ಪಳೆ ಹೊಡೆದು ಆಹ್ವಾನ ಮಾಡೋಣ.